ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ ನಮಸ್ತೆ, ಹೇಳಿ ಸರ್.
ಸರ್, ನಮಗೊಂದು Mahindra Scorpio ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್, ಕಳಿಸಿದ್ದೀನಿ.
ಯಾವ್ದು ಐತ್ರಿ ಸರ್ ಇದು ಸ್ಕಾರ್ಪಿಯೋದಾಗ?
ಸರ್, ಸ್ಕಾರ್ಪಿಯೋ ಎಮಾಕ್ ಇದು.
ಯಮಕ್ ಐತ್ರಾ?
ಹೌದು ಸರ್.
ಓಕೆ, ಏನೈತ್ರಿ ಮಾಡಲು?
ಸರ್, ಎರಡು ಸಾವಿರದ ಒಂಬತ್ತು ಮಾಡಲ್ ಇದೆ ಸರ್.
ಎರಡು ಸಾವಿರದ ಒಂಬತ್ತು ಮಾಡಲ್ಲು.
ಹೌದು.
ಓಕೆ, ತಾವು ಓನರ್ ಎಷ್ಟಿಗಿದ್ರೆ ಗಾಡಿಗೆ?
Sir, seventh owner sir.
ಏಳು ಓನರ್ ಆಗಿದ್ದೀರಾ, ಗಾಡಿ ಯಾರು ತೊಗೊಂತಾರೆ ಅವರು ಎಂಟು ಓನರ್ ಆಗ್ತಾರೆ ರೀ.
ಹೌದು ಸರ್.
ರನ್ನಿಂಗಲ್ಲಿ ಎಷ್ಟು ಆಗೈತ್ರಿ ಸರ್ ಗಾಡಿ ಓಡಿರೋದು ಕಿಲೋಮೀಟ್ರು?
ಸರ್, ಒಂದು ಲಕ್ಷದ ಹದಿನೈದು ಸಾವಿರ ಓಡಿದೆ ಸರ್.
ಓಕೆ, ಜೆನ್ಯೂನ್ ರನ್ನಿಂಗ್ ಓಡೈತ್ರಿ ಅದು ಮೀಟರ್ ಚಲ್ತಿಯಲ್ಲಿ ಇರುವಂಥದ್ದು?
ಜಿ ಜೆನ್ಯೂನು ರನ್ನಿಂಗಲ್ಲಿ ಇಷ್ಟೊಂದು ಸೂಪರ್ ಐತೆ, ಬ್ರ್ಯಾಂಡ್ ನ್ಯೂ ಗಾಡಿ ಕಂಡೀಷನ್ ಇರ್ತದಲ್ಲ ಆ ಥರ ಐತೆ ರನ್ನಿಂಗ್ ಗಿನ್ನಿಂಗ್ ಎಲ್ಲ.
ಹ್ಞೂ ಹ್ಞೂ ಓಕೆ ರೀ. ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ? ಫ್ರಂಟ್ ಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಐದು ಟೈರ್ ಕೂಡ?
Seventy five eighty percent tyres ಇದೆ ಸರ್.
ಓಕೆ ಸರ್, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪಿಲ್ಲ ಕರೆಕ್ಟ್ ಐತ್ರಿ?
ಹೌದು ಸರ್, ಎಲ್ಲ ಕರೆಕ್ಟ್ ಐತೆ.
ಸೀಲ್ಡ್ ಇಂಜನ್ ಐತ್ರಿ ವೆಹಿಕಲ್ದು?
ಹೌದು ಸರ್, ಸೀಲ್ಡ್ ಇಂಜಿನ್ನು, ಏನು ಆಯಿಲ್ ಲೀಕೇಜ್ ಇರಲಿ, ಪಿಕಪ್ ಕಮ್ಮಿ ಇರಲಿ, ಅದೇ ಆ ಥರ ಏನಿಲ್ಲ, ಎಲ್ಲ ಚೆನ್ನಾಗೈತೆ ಸರ್.
ಹ್ಞೂ ಹ್ಞೂ ಓಕೆ, ಪಿಕಪ್ ಎಲ್ಲ ಸ್ಟ್ರಾಂಗೇ ಐತ್ರಿ?
How ಭಾಳ ಚೆನ್ನಾಗೈತೆ.
okay. ಹ್ಞೂ ಹ್ಞೂ ಇವಾಗ ನಿಮ್ಮ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ ಅಲ್ಲ ಸರ್?
ಸರ್, ಸದ್ಯಕ್ಕೆ ಆ ಥರ ಏನೂ ಪ್ರಾಬ್ಲಮ್ ಏನಿಲ್ಲ.
ಹ್ಞೂ ಹ್ಞೂ
ಬರೀ ಒಂದು ಬಾನೆಟು ಒಂದು ಟಾಪು ಶೇಡ್ ಆಗಿದೆ ಅಷ್ಟೇ ಲೈಟಿಂದ.
ಬಾನೆಟು ಬಾಟು ಸೇಡ್ ಆಗೈತೆ ರೀ ಪೇಂಟು?
ಶೇಡ್ ಆಗಿದೆ, ಅದೊಂದು ಮಾಡಿಸ್ಕೋಬೇಕು ಅಷ್ಟೇ ಸರ್, ಬೇರೆದೆಲ್ಲ ತುಂಬ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ ಓಕೆ, ಅದು ಬಿಟ್ಟರೆ ಗಾಡಿ ಮಾತ್ರ ಸಂಪೂರ್ಣವಾಗಿ ಪರ್ಫೆಕ್ಟ್ ಫುಲ್ ಕ್ಲೀನ್ ಐತ್ರಿ?
ಸೂಪರ್ ಸೂಪರ್ ಕಂಡೀಷನಲ್ಲಿ ಐತೆ.
ಓಕೆ, ಏನು ಕೊಡ್ತೈತ್ರಿ ತಮ್ಮ ಕೈಯಾಗ ಮೈಲೇಜ್?
ಸರ್, ಮೈಲೇಜು ನಿಮಗೆ ಹದಿನೈದು ಬರುತ್ತೆ ಅಮ್ಮಿ.
ಓ ಓಕೆ ಸರ್, ಈ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಫೀಚರ್ಸ್ ಎಲ್ಲ ಏನೇನು ಸಿಗ್ತೈತ್ರಿ ಸರ್?
ಸರ್, ಎ ಸಿ ಐತೆ, ಪವರ್ ಸ್ಟೇರಿಂಗ್ ಐತೆ,
ಹ್ಞೂ
ಫೋರ್ ಡೋರ್ ಪವರ್ ವಿಂಡೋ ಐತೆ, ಸೆಂಟರ್ ಲಾಕ್ ಐತೆ, ಟಚ್ ಸ್ಕ್ರೀನ್ ಸಿಸ್ಟಮ್ ಐತೆ, ಬ್ಯಾಕ್ ವೈಫರ್ ಐತೆ ಗಾಡಿಯಲ್ಲಿ, set of five mag wheels ಐತೆ.
ಓಕೆ. ಹಾಂ ಹಾಂ Okay.
Top end variant sir, S L X ಇದು.
Top end variant S X S L ಎಕ್ಸಾ?
ಹೌದು ಸರ್, ಹೌದು.
ಓಕೆ, ಏನು ಕಡಿಮೆ ಇಲ್ಲ ಈ ಗಾಡಿಗೆ ಫೀಚರ್ಸು?
ಇಲ್ಲ ಸರ್, ಇಲ್ಲ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ ಗಾಡಿಗೆ?
ಸರ್, ಎಫ್ ಸಿ ಫ್ರೆಶ್ ಇರೋದು ಇಪ್ಪತ್ತು ಮೂವತ್ತು ಗಂಟೆ ಐತೆ.
ಹ್ಞೂ
ಇನ್ಶೂರೆನ್ಸ್ ಒಂದು ಆರು ತಿಂಗಳು ಇರ್ಬೋದು ಸರ್.
ಆರು ತಿಂಗಳ ತನಕ ಸಿಗ್ತೈತೆ ರೀ ಗಾಡಿ ತೊಗೊಂಡ್ರೆ ಇನ್ಸೂರೆನ್ಸು?
ಹೌದು ಸರ್.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಜು?
ಸರ್, ಡೈರೆಕ್ಟ್ ರೇಟ್ ವಿಚಾರ ಬಂದರೆ ಸರ್, ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಎಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಕೋಟ್ ಮಾಡ್ತಾಯಿದ್ದೀನಿ.
ಹ್ಞೂ.
ಬಟ್ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಫೈನಲ್ ಟು ಫೈನಲ್ಲು ಎರಡು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಕೊಡ್ತೀನಿ ಸರ್.
ಓಕೆ ಸರ್, ಮಾಡಲ್ ಬಂದುಬಿಟ್ಟು ಹ್ಞೂ, ಅದೇ ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಒಂಬತ್ತು ಮಾಡಲ್ ಐತ್ರಿ.
ಸೂಪರ್ ಕಂಡೀಷನ್ ಐತೆ.
ತಾವು ಓನರ್ ಕೂಡ ಏಳು ಆಗಿದ್ದೀರಾ. ಗಾಡಿ ಯಾರು ತೊಗೊಂತಾರ ಅವರು ಎಂಟನೇ ಓನರ್ ಆಗ್ತಾರೆ ರೀ.
ಹೌದು ಸರ್, ಹೌದು.
ತಾವು ರೇಟು ಕೋಟಿಂಗ್ ಮಾಡ್ತಿರೋದು ಎರಡು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರನಾ?
ಹೌದು ಸರ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ಎರಡು ಅರವತ್ತರ ತನಕ ತಾವು ಗಾಡಿ ಕೂಡ ರೆಡಿ ಇದ್ದೀರಾ?
ಹೌದು ಸರ್, ಹೌದು ಸರ್.
ಓಕೆ, ಇದು ಗಾಡಿ ಇರುವಂಥ ಲೊಕೇಶನ್ ರೀ?
Mysuru Sathagalli bus depot sir.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು ಸರ್, ಇದೆ ಸರ್.
ಓಕೆ ರೀ, ಅಪ್ಡೇಟ್ ಮಾಡಿರ್ತೀವಿ ರೀ. ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಸರಿ sir.
Thank you sir.